ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಇಬ್ಬರೂ ಸಹ ಗಂಡ ಹೆಂಡತಿ ಮತ್ತು ಅವರ ಪಕ್ಕದ ಮನೆ ಎದುರುಗಡೆಯವರು ಸಹ ಅವರು ಸಹ ಗಂಡ ಹೆಂಡತಿ ಇರ್ತಾರೆ. ಅಂದಾಗ ಇವರು ಯಾರು, ಶಿವಣ್ಣ ಮತ್ತು ಶ್ಯಾಮಲಾ ಇಬ್ಬರೂ ಸಹ ಅವ್ರೇನು ಮಾಡ್ತಾರೆ, ತುಂಬ ಕಷ್ಟಪಟ್ಟು ಬಹಳ ಸತ್ಯವಾಗಿ ವ್ಯಾಪಾರವನ್ನು ಮಾಡ್ತಿರ್ತಾರೆ. ಆಗ ಗಂಡ ಇವ್ರ ಪತಿ ಏನು ಮಾಡ್ತಾರೆ, ಒಂದು ಫ್ಯಾಕ್ಟ್ರಿಯಲ್ಲಿ ಅವರು ಸಹ ಒಂದು ಕೆಲಸ ಮಾಡ್ತಿರ್ತಾರೆ. ಹೆಂಡ್ತಿ ಏನು ಮಾಡ್ತಾ ಇರ್ತಾರೆ, ಅವರು ತೋಟದಲ್ಲಿ ಬಾಳೆಹಣ್ಣನ್ನು ಬೆಳೆಸಿ ಅವರು ಬಹಳ ಒಂದು ಸತ್ಯವಾಗಿ ಬಾಳೆಹಣ್ಣೆಲ್ಲ ಮಾರ್ತಿರ್ತಾರೆ. ಆಗ ಆ ಬಾಳೆಹಣ್ಣೆಲ್ಲ ತಿಂದವರು ತುಂಬ ಅವರಿಗೆ ಮಹಿಮೆ ಮಾಡ್ತಿದ್ರು. ಆಹಾ, ಈ ಬಾಳೆಹಣ್ಣು ಎಷ್ಟು ಸ್ವಾದವಾಗಿದೆ, ಎಷ್ಟು ಸ್ವೀಟಾಗಿದೆ, ನೀನು ಎಷ್ಟು ಒಳ್ಳೆ ರೀತಿಯಲ್ಲಿ ಬಾಳೆಹಣ್ಣನ್ನು ಮಾರ್ತಿದ್ಯಾ ಅಂತ ಅವ್ರನ್ನೆಲ್ಲ ಮಹಿಮೆ ಮಾಡ್ತಿದ್ರು. ಅದೇ ಎದುರುಗಡೆ ಮನೆಯೂ ಸಹ ಯಾರು ಅವ್ನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ನೋ ಇಬ್ಬರು ಒಂದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರು. ಇವನಿಗೆ ಕೋಪ ಬರೋದು. ಇವನೇನು ಮಾಡ್ತಾ ಇದ್ದ, ಬಾಳೆಹಣ್ಣನ್ನು ಫ್ಯಾಕ್ಟ್ರಿಯಲ್ಲಿ ಇರೋರ್ಗು ಸಹ ತಂದು ಕೊಡ್ತಾ ಇದ್ದ. ಆಗ ಅವರೆಲ್ಲ ಮಹಿಮೆ ಮಾಡೋರು, ಅರೇ ಶಿವಣ್ಣ, ನೀನು ಬಾಳೆಹಣ್ಣು ಇದೆಯಲ್ಲ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ರುಚಿಯಾಗಿದೆ ಅಲ್ವಾ ಅಂತ ಎಲ್ಲರೂ ಮಹಿಮೆ ಮಾಡೋರು. ಇದನ್ನು ಕೇಳಿ ಅವನಿಗೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಏನಿದು, ನನ್ನನ್ನು ಇವನು ಕೆಳಮಟ್ಟದಲ್ಲಿ ತುಳಿತಾ ಇದ್ದಾನೆ, ಇವನನ್ನೆಲ್ಲ ಮಹಿಮೆ ಮಾಡ್ತಾರೆ ಅಂತ ಏನು ಮಾಡ್ತಾನೆ, ಒಂದು ದಿನ ಅವನಿಗೆ ಏನಾದರೂ ಮಾಡಿ ಇವನನ್ನು ಈ ಕೆಳಗಡೆ ಬೀಳಿಸ್ಬೇಕು ಅಂತ ಹೇಳಿ ಇದು ಪ್ಲ್ಯಾನ್ ಮಾಡ್ತಿರ್ತಾನೆ. ಆಮೇಲೆ ನೆಕ್ಸ್ಟ್ ದಿನ ಏನಾಗುತ್ತೆ, ಆ ಬಾಸ್ ಅವರನ್ನು ಕರೀತಾರೆ. ಬಾಸ್ ಕರೆದಾಗ, ಆ ಬಾಸ್ ಕರೀತಾ ಇದ್ದಾರೆ ಯಾಕೆ ಅಂತ ಅಂದಾಗ, ಆ ಶಿವಣ್ಣ ಬಾ, ನಿನ್ನನ್ನು ಬಾಸ್ ಕರೀತಾ ಇದ್ದಾರೆ ಅಂದಾಗ, ಯಾಕೆ ಏನಕ್ಕೆ ಅಂತ ಅಂದಾಗ ಕೇಳ್ತಾರೆ, ಯಾಕೆ ಅಂದರೆ ನಿನಗೆ ಪ್ರಮೋಷನ್ ಸಿಕ್ಕಿದೆ ಅದಕ್ಕೆ. ಹೌದಾ, ಪ್ರಮೋಷನ್ ಸಿಕ್ಕಿದೆಯಾ ಅಂತ ಹೇಳಿ ತುಂಬ ಖುಷಿ ಪಡ್ತಾನೆ. ಆಗ ಇವನು ಎದುರುಗಡೆ ಮನೆಯನ್ನು ಯಾರಿರ್ತಾನೆ, ಇವನಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಡುತ್ತೆ. ಅರೇ ಏನಾಗಬಾರ್ದಾಗಿತ್ತು ಅದೇ ಆಗೋಯ್ತಲ್ಲ, ನೋಡು ನಿನಗೆ ಮಾಡ್ತೀನಿ, ನೀನು ಇದನ್ನು ಹೋಗಿ ನೀನು ಹೆಂಡ್ತಿಗೆ ಶುಭ ಸಮಾಚಾರವನ್ನು ಹೇಳಲೇಬಾರ್ದು, ನೋಡು ಮಾಡ್ತೀನಿ ನಿನಗೆ ಅಂತ ಅವನು ಓಡಾಡುವಂಥ ಗಾಡಿಯ ಬ್ರೇಕನ್ನು ಕಟ್ ಮಾಡಿಬಿಡ್ತಾನೆ. ಆಮೇಲೆ ಅವನು ಹೋಗ್ತಾ ಹೋಗ್ತಾ ದೊಡ್ಡ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಪಾಪ ಅವನಿಗೆ ಕೆಲಸಕ್ಕೆ ಬರ್ದ ಹಾಗೆ ಮನೇಲಿ ಕೂತ್ಕೊಳ್ಳೋ ಥರ ಆಗ್ಬಿಡುತ್ತೆ. ಆಮೇಲೆ ಸರಿ ಏನು ಮಾಡೋದು, ಪಾಪ ಬಹಳ ದುಃಖಿಯಾಗಿ ಅಳ್ತಾ ಇರ್ತಾನೆ. ಅರೇ ಏನಾಗ್ಬಿಡ್ತು, ನಂದು ಎಂಥ ಒಂದು ಶಿಕ್ಷೆ ಆಗ್ಬಿಡ್ತು ಅಂತ ಅಳ್ತಾ ಇರ್ತಾನೆ. ಆಗ ಅವ್ರ ಹೆಂಡ್ತಿನೂ ಸಹ ಅಯ್ಯೋ ಏನಾಗ್ಬಿಡ್ತಲ್ವಾ ಭಗವಂತ ಅಂತ ಹೇಳಿ ಅವರು ಸಹ ಅಳ್ತಿರ್ತಾರೆ. ಆದರೆ ಇವನು ಮಾತ್ರ ನಗ್ತಾ ಇರ್ತಾನೆ, ಹಹಾ ನೋಡ್ದಾ ನಾನೇನು ಅಂದ್ಕೊಂಡೆ ಅದನ್ನು ಮಾಡಿಬಿಟ್ಟೆ ಅಂತ. ಆಮೇಲೆ ಅವ್ರ ಹೆಂಡ್ತಿನೂ ಸಹ ಅವರೂ ಸಹ ಏನು ಮಾಡ್ತಾರೆ, ಬಾಳೆಹಣ್ಣನ್ನು ಮಾರ್ತಿರ್ತಾರೆ. ಆದರೆ ಅವಳೇನು ಮಾಡ್ತಾಳೆ, ಕಾಯನ್ನು ಕಿತ್ಕೊಂಬಂದು ಅದಕ್ಕೆ ಔಷಧಿಯನ್ನು ಸಿಂಪಡಿಸಿ ಅವಳು ಆ ಹಣ್ಣನ್ನು ಮಾಡಿ ಮಾರ್ತಾ ಇರ್ತಾರೆ. ಆಮೇಲೆ ಸರಿ ಲಾಸ್ಟಿಗೆ ಏನಾಗುತ್ತೆ, ನೀವು ಚಿಂತೆ ಮಾಡಬೇಡಿ, ಯಾರು ಶಿವಣ್ಣ ಮತ್ತು ಶ್ಯಾಮ್ಲಕ್ಕ ಹೇಳ್ತಾರೆ, ನೀವು ಚಿಂತೆ ಮಾಡಬೇಡಿ, ಹೇಗಿದ್ರೂ ನಾವು ಬಾಳೆಹಣ್ಣನ್ನು ಮಾರ್ತೀವಲ್ಲ, ಇದರಿಂದ ಹೇಗೋ ನಡೆಯುತ್ತೆ ಅಂತ ಹೇಳಿ ಹೋಗ್ತಾರೆ. ಬಾಳೆಹಣ್ಣನ್ನು ಮಾರ್ಕೊಂಡು ಬರ್ತಾರೆ. ಆ ಬಾಳೆಹಣ್ಣನ್ನು ತಿಂದವರು ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ, ಅಯ್ಯೋ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ.
ಆಮೇಲೆ ಸರಿ, ಹಾಗೆ ಒಂದು ದಿನ ಚೆನ್ನಾಗಾಗುತ್ತೆ. ಆಮೇಲೆ ಯಾರು ಎದುರುಗಡೆ ಮನೆಯವ್ರು ಇರ್ತಾರಲ್ಲ ಅವ್ರಂತಾರೆ, ನೀನು ಫ್ಯಾಕ್ಟ್ರಿಯಲ್ಲಿ ಅವನನ್ನು ಆ ಫ್ಯಾಕ್ಟ್ರಿಯಿಂದ ನೀನು ಕಿತ್ತಾಕದೆ, ಆದರೆ ಈಗ ಅವನ ಹೆಂಡ್ತಿ ನನ್ನ ಹಿಂದೆ ಬಿದ್ದಿದ್ದಾಳೆ ಅಂತ. ಹೌದಾ, ನೋಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಆ ಒಂದು ಬಾಳೆಹಣ್ಣಿಗೆ ಯಾವುದೋ ಒಂದು ರುಚಿಕರವಾದಂಥ ಔಷಧಿಯನ್ನು ಸಿಂಪಡಿಸಿ ಅದನ್ನು ಮಾರ್ತಿರ್ತಾರೆ. ಆಮೇಲೆ ಸರಿ ಆಯ್ತಂತ ಹೇಳಿ ಆ ಒಂದು ಹಣ್ಣನ್ನು ಮಾರಬೇಕಾದ್ರೆ ಏನು ಎಲ್ಲ ತುಂಬ ಜನ ಹಣ್ಣನ್ನು ತಗೋತಾರೆ, ಅಯ್ಯೋ ತುಂಬ ರುಚಿಯಾಗಿದೆ ತುಂಬ ರುಚಿಯಾಗಿದೆ ಅಂತ. ಆಮೇಲೆ ಪಾಪ ಶಿವ ಯಾರು ಶ್ಯಾಮ್ಲಕ್ಕ ಅವತ್ತು ಬರೀ ಕೈಯಲ್ಲಿ ಬರ್ತಾರೆ, ಕೇಳ್ತಾರೆ ಯಾಕೆ ಏನಾಯಿತು ಅಂತ. ಏನೋ ಗೊತ್ತಿಲ್ಲ, ಎದುರುಗಡೆ ಮನೆಯವರು ಬಾಳೆಹಣ್ಣನ್ನು ಮಾರ್ತಾ ಇದ್ದಾರಲ್ಲ, ಅವ್ರದ್ದು 3 ರೂಪಾಯಿಗೆ ಮಾರ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಹತ್ರ ಎಲ್ಲ ತಗೋತಾ ಇದ್ದಾರೆ, ಮತ್ತು ಅದು ತುಂಬ ರುಚಿಯಿಂದ ತಗೋತಾ ಇದ್ದಾರೆ, ಅದಕ್ಕೆ ನನ್ನನ್ನು ಯಾರೂ ಸಹ ತಗೊಂಡಿಲ್ಲ ಅಂತ. ಹೌದಾ, ನಿರಾಶಲಾಗಬೇಡ, ಸುಮ್ಮನೆ ಇರು, ಭಗವಂತನ ಮೇಲೆ ಭಾರ ಹಾಕು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಸರಿಯಾಗಿ ಸುಮ್ಮನಾಗ್ತಾರೆ. ಆಮೇಲೆ ನಾಳೆ ನೆಕ್ಸ್ಟ್ ದಿನ ಏನು ಮಾಡ್ತಾಳೆ, ಇವಳು 3 ರೂಪಾಯಿಗೆ ಮಾರ್ತಿದ್ದಳು 10 ರೂಪಾಯಿಗೆ ಮಾರ್ತಾಳೆ. ಆಮೇಲೆ ಯಾಕೆಂದರೆ ಅದಕ್ಕೆ ಅವಳು ಏನೋ ಒಂದು ಮತ್ತು ಬರೋ ಒಂದು ಮೆಡಿಷನ್ ಹಾಕಿರ್ತಾರೆ, ಅದನ್ನು ಯಾವಾಗಲೂ ಮನುಷ್ಯರಿಗೆ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಆಮೇಲೆ ಅವರು 10 ರೂಪಾಯಿ ಅಲ್ಲ ಎಷ್ಟು ರೂಪಾಯಿ ಆದ್ರೂ ನಾನು ಇದೇ ಹಣ್ಣು ಬೇಕು ಅಂತ ಏನು ಮಾಡ್ತಾರೆ, ಎಲ್ಲರೂ ತಗೋತಾ ಇರ್ತಾರೆ. ಹಾಗೆ ಒಬ್ಬ ಪೊಲೀಸ್ ಏನು ಮಾಡ್ತಾನೆ, ಮಾರುವೇಷದಲ್ಲಿ ಬಂದು ಆ ಹಣ್ಣನ್ನು ಚೆಕ್ ಮಾಡ್ತಾನೆ. ಆಗ ಅದರಲ್ಲಿ ಕೆಲವು ಮತ್ತು ಬರುವಂಥ ಇಂಜೆಕ್ಷನನ್ನು ಸಿಂಪಡಿಸಿರ್ತಾರೆ. ಆಗ ಅವರನ್ನು ಪೊಲೀಸ್ನವರು ಎತ್ಕೊಂಡು ಹೋಗ್ತಾರೆ. ಆಮೇಲೆ ಇವಳು ಅಂದ್ಕೊಳ್ತಾಳೆ, ನೋಡ್ದ ಭಗವಂತ ಯಾವುದೇ ಕಾರಣಕ್ಕೂ ಒಳ್ಳೆಯವ್ರ ಕೈ ಬಿಡಲ್ಲ ಅಂತ. ಹಾಗೆಯೇ ಬಾಬರವರು ಸಹ ನಮಗೆ ಹೇಳ್ತಾರಲ್ವ, ಮಕ್ಕಳೇ ಕಾಯ್ದು ನೋಡಬೇಕು, ಪರಿಸ್ಥಿತಿಗಳು ಬರುತ್ತೆ ಜೀವನದಲ್ಲಿ, ಆದರೆ ನಾವೇನು ಮಾಡ್ತೀವಿ, ತಕ್ಷಣ ಬೇರೆ ಬೇರೆ ನಿರ್ಣಯಗಳನ್ನು ತಗೊಳ್ತೀವಿ. ಅದಕ್ಕೇನೆ ತಾಳಿದವನು ಬಾಳೆಹಣ್ಣು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಹ ಕಷ್ಟಗಳು ಬರುತ್ತಾ ಪರಿಸ್ಥಿತಿಗಳು ಬರುತ್ತಾ ಎಲ್ಲವನ್ನ ಬಾಬರವ್ರಿಗೆ ಹೇಳ್ತಾ ನಾವು ನಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ತಾ ಹೋಗಬೇಕು. ಇದು ಇವತ್ತಿನ ಕತೆ ಇದಾಗಿದೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.